ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಆಯುಷ್ ಪಾಡ್ಕಾಸ್ಟ್ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ನಲ್ಮೆಯ ಸ್ವಾಗತ. ಈ ದಿನದ ವಿಶೇಷ ಅತಿಥಿ ಆಯುಷ್ ಪಾಡ್ಕಾಸ್ಟ್ ನಿಮಗೆ ಪ್ರಸ್ತುತಪಡಿಸ್ತಾ ಇದೆ ಶ್ರೀಯುತ ಧೀರಜ್ ಶರ್ಮಾ ಅವರು, the very renowned cyclist. ಬನ್ನಿ, ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, thank you. ನಂಗೆ ಎಷ್ಟೊಂದು ಜನ ಫ್ರೆಂಡ್ಸ್ ಬೇರೆ ಬೇರೆ ಕಡೆಯಿಂದ ಬರ್ತಾರೆ. ಅವ್ರು ಬಂದು ಇಲ್ಲಿ ನಾವು ಸೈಕಲ್ ತುಳಿಯೋಣ ಅಂತ ಹೇಳ್ತಾರೆ. ನಾನು ಸರಿ ಅಂತ ಹೇಳಿ ಅರೇಂಜ್ ಮಾಡಿ ಸೈಕಲ್ ಸ್ಟಾರ್ಟ್ ಮಾಡ್ತೀವಿ. By time we get out from city, they would be frustrated, saying ಇಷ್ಟೊಂದು ಟ್ರಾಫಿಕ್ ಇದೆ, ನಾನು ಸೈಕಲ್ ತುಳಿಯೋಕ್ಕಾಗಲ್ಲ. ಅದ್ರ ಜೊತೆಗೆ ಯಾರೋ ಬಂದು ಹಿಂದ್ಗಡೆ ಟಚ್ ಮಾಡಿಬಿಡ್ತಾರೆ, ಇಲ್ಲಾಂದ್ರೆ ಇವ್ರು ಹೋಗ್ಬೇಕಾದ್ರೆ ತುಂಬ ಜೋರಾಗಿ ಯಾರೋ ಪಕ್ಕದಲ್ಲಿ ಹೋಗ್ಬಿಡ್ತಾರೆ. ಇಲ್ಲ ಬಸ್ಸಸ್ ಆಗಿರಲಿ, ಆಟೋ ಆಗಿರಲಿ, ಪಕ್ಕದಲ್ಲಿ ಜೋರಾಗಿ ಹೋಗಿದ ತಕ್ಷಣ ಅವ್ರಿಗೆ ಗಾಬರಿ ಆಗೋಗುತ್ತೆ. So when you start, also create that environment. ಅಂದರೆ ಆ ಒಂದು ಪರಿಸರದಲ್ಲಿ ಎಲ್ಲಿ ಕಡಿಮೆ ಜನ ಇರ್ತಾರೆ, ಎಲ್ಲಿ ಟ್ರಾಫಿಕ್ ಕಡಿಮೆ ಇರುತ್ತೆ, ಎಲ್ಲಿ ನೀವು ಬಿದ್ರೂ ನಿಮಗೆ ಬೇರೆ ಒಂದು ಗಾಡಿ ಯಾರೋ ಹತ್ತಿಸ್ಕೊಂಡು ಹೋಗಲ್ಲ ಅಂತ ಅನ್ಸುತ್ತೋ ಅಲ್ಲ ಹೋಗಿ ತುಳೀರಿ. ಲೈಕ್ ಸೇ ನಾನು ನಾಗರಬಾವಿ ಹತ್ರ ಇದ್ದೀನಿ, ನಾಗರಬಾವಿ ಬೆಳಗ್ಗೆ ಹೋದರೆ ಬ್ಯಾಂಗ್ಳೂರ್ ಯೂನಿವರ್ಸಿಟಿ ತುಳಿಬೋದು, ಸೈಕಲ್ ತುಳಿಬೋದು. ಇಲ್ಲಿ ಈ ಕಡೆ GKVK ಇದೆ, ಲಾಲ್ಬಾಗ್, ಕಬ್ಬನ್ ಪಾರ್ಕ್, ಈ ಥರ ಏರಿಯಾಗಳಲ್ಲೆಲ್ಲ.
ಆ ಗ್ರೀನ್ ಪಾಕೆಟ್ಸ್ ಇರೋ ಕಡೆ it's better to
ಹಾಂ, yes, and also like walkers, runners, ಈ ಥರ ಅಸೋಸಿಯೇಷನ್ಗಳಿರುತ್ತೆ. ಅಲ್ಲೆಲ್ಲ ಅವ್ರಿಗೆ ಮಾತ್ರ ಎಂಟ್ರಿಗಳಿರುತ್ತೆ. ಕಬ್ಬನಲ್ಲಿ ಮುಂಚೆ ಇತ್ತು, ನಾವು they have taken off. ಕಬ್ಬನಲ್ಲಿ ಏನು ಮಾಡೋರು ಅಂದರೆ ಬರೀ ಸೈಕಲ್ ಮಾತ್ರ ಒಳಗಡೆ ಬಿಡೋರು ಸಂಡೇಸ್. ಇವಾಗ they have taken off. That is also slightly disappointing for a city like us. ಹೈದ್ರಾಬಾದಲ್ಲಿ ಏನು ಮಾಡಿದ್ದಾರೆ ಅಂದರೆ ಒಂದು ಹೈವೇ ಇದೆ, ಆ ಹೈವೇ ಮಧ್ಯ ಗ್ರೀನ್ ಸೈಕಲ್ ಪಾತ್ ಅಂತ ಮಾಡಿದ್ದಾರೆ. ಅದೆಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ನಮ್ಮ ಸರ್ಕಾರನೂ ಅದರಿಂದ ನೋಡಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮಧ್ಯದಲ್ಲಿ ಸೈಕ್ಲಿಂಗ್ ಪಾತ್ ಇದೆ, ಅದಕ್ಕೆ ಒಂದು 25 ಕಿಲೋಮೀಟರ್ ಡೆಡಿಕೇಟೆಡ್ ಲೈನ್ ಇದೆ. ಮೇಲ್ಗಡೆ ಸೋಲಾರ್ಸ್ ಇದೆ. So you are cycling in the shade, so any time ನೀವು ಅದರಲ್ಲೇ ಮಾಡ್ಬೋದು. ಬೆಂಗಳೂರಲ್ಲೂ ಸೈಕಲ್ ಪಾತ್ಗಳಿದೆ, ಆದರೆ how serious are they? Or ಇಲ್ಲಾಂದರೆ ನೀವು ಪ್ರತಿ ಸತಿ ನಾನು ಆ ಪಾತ್ಗಳೆಲ್ಲ ಹೋಗಬೇಕು ಅಂದರೆ ಅಲ್ಲಲ್ಲಿ ಮೋರಿಗಳಿರುತ್ತೆ, ಇಲ್ಲಾಂದರೆ ಅಲ್ಲಲ್ಲಿ ಟೂ ವೀಲರ್ಸ್ ಮಧ್ಯೆ ಬಂದಿರ್ತಾರೆ, ಇಲ್ಲಾಂದರೆ that seriousness is still not there. ಆಮೇಲೆ ಅಲ್ಲಲ್ಲೇ ಜಾಗಗಳು ಮಾಡಿ ಕೊಡ್ಬೋದಾಗಿತ್ತು. ಇವಾಗ ನಾವು ನೆದರ್ಲ್ಯಾಂಡ್ಸ್ ಅಂತ ಒಂದು ಕಂಟ್ರಿ ನೋಡಿದ್ರೆ, ನನ್ನ ಅಕ್ಕ ಅಲ್ಲಿ ಹೋದರು, ಕಸಿನ್ ಸಿಸ್ಟರ್ ಅಲ್ಲಿ ಹೋದರು. ಅವ್ರು ಹೋಗೋಕ್ಕಿಂತ ಮುಂಚೆ ಯೂಶಲಿ ನೀವು ಬೇರೆ ಬೇರೆ ದೇಶಗಳಿಗೆ ಹೋಗ್ಬೇಕಂದ್ರೆ, ಇವಾಗ ಜರ್ಮನಿಗೆ ಹೋಗ್ಬೇಕಂದ್ರೆ you should know few basics of Germany and then you have to pass that test and then you have to go there. ನೆದರ್ಲ್ಯಾಂಡ್ಸ್ಗೆ ಹೋಗೋಕ್ಕಿಂತ ಮುಂಚೆ ಅಕ್ಕ ಏನು ಪ್ರಾಕ್ಟೀಸ್ ಮಾಡಿರ್ಬೋದು ಗೊತ್ತಾ ನಿಮಗೆ? ಏನಿರ್ಬೋದು ಒಂದು ಗೆಸ್ ಮಾಡಿ ನೋಡು.
ಭಾಷೆ, the culture, ಬೇಸಿಕ್ ಕರೆನ್ಸಿ, ಅಲ್ಲಿಂದು logistics.
ಇಲ್ಲ ಇಲ್ಲ ಇಲ್ಲ, You'd be surprised if I tell you she practiced how to cycle and then she went. ಏನಕ್ಕೆ ಅಂದರೆ ನೆದರ್ಲ್ಯಾಂಡ್ಸಲ್ಲಿ ಒಂದು ಸ್ಟ್ಯಾಟ್ಸ್ ಹೇಳುತ್ತೆ, ಎಷ್ಟು ಜನ ಇದಾರಲ್ಲ ಅದಕ್ಕಿಂತ ಪ್ರತಿಯೊಬ್ಬರ ಹತ್ರನೂ ಒಂದು ಮೂರು ಮೂರು ಸೈಕಲ್ ಇದೆ ಅಂತ. ಸೊ ಇವಾಗ ನಾನು ಇದ್ರೆ ನನ್ನ ಹತ್ರ ಒಂದು ಮೂರು ಸೈಕಲ್, ನೀವಿದ್ರೆ ನಿಮ್ಮ ಹತ್ರ ಒಂದು ಮೂರು ಸೈಕಲ್. ಅಲ್ಲಿ ಜಾಸ್ತಿ ಕಳ್ತನ ಆಗೋದು ಬಂದು ಸೈಕಲ್ಗಳೇ. ಸೊ ಅಲ್ಲಿ ಜಾಸ್ತಿ ಬೈಕ್ಗಳಾಗಿರಲಿ ಇಲ್ಲ ಬೇರೆ ಬೇರೆ ಥರದ್ದೆಲ್ಲ ಕಡಿಮೆ ಆಗಿದೆ. ಅದಕ್ಕೆ ಕಡಿಮೆ ಆಗಿರೋದಕ್ಕೂ ಒಂದು ರೀಸನ್ ಇದೆ. ಏನಂದರೆ ಸರ್ಕಾರ ಅಲ್ಲಿ ಎಂಕರೇಜ್ ಮಾಡಿದ್ದಾರೆ, ಆ ಸ್ಪೋರ್ಟ್ಗೆ ಪ್ರಮೋಟ್ ಮಾಡಿದ್ದಾರೆ. If you are going to cycle, ನೀವು ಹೇಗೆ ಏನು ಮಾಡ್ಬೋದು, ಅದಕ್ಕೆ ಒಂದು ಸಪ್ರೇಟ್ ಲೇನ್ ಇದೆ. ಆ್ಯಂಡ್ ಇಲ್ಲೆಲ್ಲ ಇವಾಗ ನಾನು ಫಾರ್ ಎಕ್ಸಾಂಪಲ್ ನಾನು ಸೈಕಲ್ ಕ್ರಾಸ್ ಮಾಡಬೇಕು ಅಂದರೆ I will have to stand with regular signal and I have to also see to that ನಾನು ಅವ್ರ ಜೊತೆ ಇದ್ದೀನಿ, ಆಮೇಲೆ ಹೋಗ್ತಾ ಇದ್ದೀನಿ ಅಂತ. ಅಷ್ಟರಲ್ಲೂ ನಾನು ಅವ್ರ ಜೊತೆ ಇದ್ದು ನಾನು ಏನೋ ಮೂವ್ ಮಾಡ್ಬೇಕಾದ್ರೆ, ಸೈಕ್ಲಿಂಗ್ is a sport ಅಲ್ವಾ, ನೀವು start slowly and then go. ಪಕ್ಕದಲ್ಲಿರೋರು bike ಅವರು ಒಂದ್ಸರಿ ಜುರ್ರು ಅಂತ ಎಕ್ಸಲೇಟರ್ ಕೊಟ್ಕೊಂಡು ಹತ್ತಿಸ್ಕೊಂಡು ಹೋಗಿರ್ತಾರೆ. ಸೊ ಪ್ರತಿ ವರ್ಷ ಬೆಂಗಳೂರಲ್ಲಿ ಒಂದು 5ರಿಂದ 10 ಜನ ಸಾಯ್ತಾರೆ, which is a very very sad state ಬೆಂಗಳೂರಲ್ಲಿ.
Especially who are cyclists.
Yes. So who are cyclist and who are into serious sport, ಅವರೆಲ್ಲ ಪ್ರತಿ ಸತಿ ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ. ನಿಮಗೆ ಹೆಬ್ಬಾಳದಲ್ಲಿ ಬೆಳಗ್ಗೆ ಬಂದರೆ you would be seeing a lot of cyclist bunches. ಅಂದರೆ ಗ್ರೂಪ್ಸ್ ಇರುತ್ತೆ, ಗ್ರೂಪಲ್ಲಿ ರೈಡ್ ಮಾಡ್ತಾರೆ and they keep going to Nandi Hills and then back because of the elevation. Nandi Hills ಒಂದು ಸಿಕ್ಕಾಪಟ್ಟೆ ಒಳ್ಳೆ ಜಾಗ ಸೈಕ್ಲಿಸ್ಟ್ಗೆ ಪ್ರಾಕ್ಟೀಸ್ ಮಾಡೋಕ್ಕೆ. ಸೊ ಆ ಥರ ಜಾಗಗಳೆಲ್ಲ ಪ್ರಮೋಟ್ ಮಾಡಿ ಅಲ್ಲೊಂದು ಸೈಕಲ್ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆದರೆ ಅದು ಆಗ್ತಾ ಇಲ್ಲ, which is like very very slow. And I would request, if somebody is seeing this, an authority ಅವರು ಇವರು, if you can do it and promote it that way, it is really nice. It is really yes.
Especially at least ಸೇಫ್ಟಿಗೆ ಒಂದು ಟ್ರ್ಯಾಕ್, ಸೈಕ್ಲಿಂಗ್ಗೆ separate track ಇದ್ರೆ it's more safer and it gives a better environment for people who are cycling enthusiasts.
ಹೌದು, S, ಹೌದು. ಆಮೇಲೆ when we are talking about good, when we are talking about a sport, when we are trying to promote so many things, health benefits ಆಗಿರಲಿ ಇಲ್ಲ ನಾರ್ಮಲ್ ಸೈಕ್ಲಿಸ್ಟ್ ಆಗಿರಲಿ, ಇವ್ರಿಗೆಲ್ಲ ನಾವು ಪ್ರಮೋಟ್ ಮಾಡಿದ್ರೆ, ನಾವು ಆ ಒಂದು ಇನ್ಫ್ರಾಸ್ಟ್ರಕ್ಚರ್ನ ಕ್ರಿಯೇಟ್ ಮಾಡಿದ್ರೆ it is gonna be really nice. ನನ್ನ ಅಣ್ಣ ಒಂದು ಕಂಪ್ನಿ ಕೆಲಸ ಮಾಡ್ತಾ ಇದ್ದ. ಅಲ್ಲೇನು ರೂಲ್ ಇತ್ತು ಅಂದರೆ, if you come on a bicycle on that day to office, ನಿಮಗೆ ಮೀಲ್ಸ್ ಫ್ರೀ ಅಂತ. ಸೊ ಎಷ್ಟು ಆಫೀಸ್ಗಳಲ್ಲಿ ಆ ಥರ ಇದೆ ನನಗೆ I am not very sure. ತುಂಬ ಹ್ಯಾಂಡ್ಫುಲ್ ಆಫ್ ಆಫೀಸ್. ಡೆಕೆತ್ಲಾನಲ್ಲಿ ಈ ಹಿಂದೆ ಒಂದು ರೂಲ್ ಮಾಡಿದ್ರು ಅದೇ ಥರ. ಅದೇ ಥರ ನನ್ನ ಅಣ್ಣನ ಕಂಪ್ನಿ ಹೇಳಿದೆ ಆ ಥರದ್ದು.
ಸೊ ಈ ಪರ್ಕ್ಸ್ ಎಲ್ಲ ಇದ್ರೆ it'll help people.
ಹೌದು, ಹೆಲ್ಪ್ ಮಾಡುತ್ತೆ. Or say for example, ಇವತ್ತು ನಾನು ಬಂದೆ ಇಲ್ಲಿ ಸೈಕಲ್ ತುಳ್ಕೊಂಡು, ಇಲ್ಲಿ ಬಂದಾಗ ಸೈಕ್ಲಿಂಗ್ಗೆ ಅಂತಲೇ ಸಪ್ರೇಟ್ ಪಾರ್ಕಿಂಗ್ ಇಲ್ಲ, because we no concept. ಆ ಥರ ಸೈಕ್ಲಿಸ್ಟ್ಗೆ ಅಂತಲೇ ಇಲ್ಲಿ ಪ್ರಾಕ್ಟೀಸ್ ಇಲ್ಲ. ನಾ ಯಾವುದೋ ಒಂದು ಹಾಸ್ಪಿಟಲ್ಗೆ ಹೋಗಿದ್ದೆ ತುಂಬ ಹಿಂದೆ. ಆ ಹಾಸ್ಪಿಟಲ್ಲಿ ತುಂಬ ಚೆನ್ನಾಗಿ ಹಾಕಿದ್ರು, ಏನೋ "parking for guest on bicycle" ಅಂತ. ಆದರೆ ನನ್ಗೆ ಇನ್ನೊಂದು ಡೌಟ್ ಬಂತು, ಸೈಕಲ್ ತುಳ್ಕೊಂಡು ಹೋಗುವಷ್ಟು ಸಾಮರ್ಥ್ಯ ಇರೋನು ಹಾಸ್ಪಿಟ್ಲಿಗೆ ಏನಕ್ಕೆ ಹೋಗ್ತಾನೆ ಅಂತಲೂ ಅನಿಸ್ತು. ಆದರೆ it was a very good initiative. ಆ ಥರ ಎಷ್ಟು ಕಡೆ ಇನಿಷಿಯೇಟಿವ್ ಇದೆ. ಇಲ್ಲಾಂದರೆ ಆ ಒಂದು ಪರ್ಕ್ ಆಗಿರ್ಬೋದು, ಅಂದರೆ I mean to say, ನೀನು ಸೈಕಲಲ್ಲಿ ಬರ್ತಾ ಇದೆಯಾ, ನಾನು ಎಂಕರೇಜ್ ಮಾಡ್ತೀನಿ ಅಂತ. ನಾನು ಈ ಹಿಂದೆ ಟೀಚಿಂಗ್ ಮಾಡ್ತಾ ಇದ್ದೆ. ನಾನು ಟೀಚಿಂಗ್ ಮಾಡ್ಬೇಕಾದ್ರೆ I used to go in cycle. So ಪ್ರತಿ ದಿವಸ ನಾನು ಬೆಳಗ್ಗೆ 8 ಗಂಟೆ ಕ್ಲಾಸ್ ಅಂದರೆ ನಾನು ಸೈಕಲ್ ತುಳ್ಕೊಂಡು ಹೋಗಿರ್ತಾ ಇದ್ದೆ. ಮನೆಗೂ ಕಾಲೇಜ್ಗೂ ಒಂದು 10ರಿಂದ 15 ಕಿಲೋಮೀಟ್ರ್ ಡಿಫ್ರೆನ್ಸ್ ಇರ್ತಾ ಇತ್ತು. ಅಲ್ಲಿಗೆ ತುಳ್ಕೊಂಡು ಹೋಗ್ಬೇಕಾದ್ರೆ ಫುಲ್ ಸ್ವೆಟ್ ಆಗಿರ್ತಾ ಇದೆ. ಅಲ್ಲಿ ಹೋದಾಗ ಒಂದೊಂದ್ಸತಿ ಆ toilet was not in good condition. So ಅದೆಲ್ಲ ಎಂಕರೇಜ್ ಮಾಡಲ್ಲ. Or when you don't have a encouragement for the sport, saying ನೀನು ಒಂದು ಕಡೆ ಸೈಕಲ್ ನಿಲ್ಲಿಸ್ಬೇಕು ಅಂತ ಹೇಳಿ, ಇಲ್ಲಾಂದರೆ ನಾನು ಸೈಕಲ್ ಹೆಂಗೆ ನಿಲ್ಲಿಸ್ತಾ ಇದ್ವಿ ಅಂದರೆ ಯಾವುದೋ ಒಂದು ಗೋಡೌನಲ್ಲಿ ಅಂದರೆ ವೇಸ್ಟ್ ಇಡ್ತಾರಲ್ಲ, ಅಲ್ಲಿ ಹೋಗಿ ನಿಲ್ಲಿಸ್ಬೇಕಾಗಿತ್ತು. ಸೊ ಈ ಥರದೆಲ್ಲ ಮಾಡಿದಾಗ you don't get that encouragement or support. You don't see somebody encouraging and then you give up on that sport.
So we look up for motivation, ಯಾರೇ ಆಗಿದ್ರು, no matter if they are into deeper sports or just even person who wants to pursue it as a hobby. So ಎಲ್ಲ ಕಡೆ ನಾವು ಮೋಟಿವೇಶನ್ನ ಸೀಕ್ ಮಾಡ್ತೀವಿ.
ಹೌದು, and that's not bad if you ask me, and that is an encouraging thing. Why would I not want somebody not to encourage me? The more and more encouragement and support that I get, the more I develop this attitude towards a sport, and I would love to do that more and more. ನಿಮ್ಗೆ ಎಂಕರೇಜ್ ಮಾಡಿ ಸಪೋರ್ಟ್ ಮಾಡಿದಾಗಲೇ ನೀವು ಇನ್ನೊಂದು ಸ್ವಲ್ಪ ಮಾಡೋಣ ಅನ್ಸುತ್ತೆ, right?
ಹೌದು, it opens you up as a person as well. ನಾವು ಎಷ್ಟು ಆ ಒಂದು ಸ್ಪೀಡ್ ರಶ್ ಥ್ರಿಲ್ ಇಂದ ಹೊರಗಡೆ ನಾವು ಪ್ರಪಂಚವನ್ನ ಕಲ್ತ್ಕೊಳ್ತೀವೋ, ಅಡ್ವೆಂಚರ್ ರಶ್ ನಮಗೆ ಸಿಗುತ್ತೋ, ಅಡ್ರಿನಾಲಿನ್ ರಶ್, ಅಷ್ಟೇ deeper within there is a journey which is happening, which will open you up to people, to culture, to languages, to different boundaries.
ಹೌದು ಹೌದು ಹೌದು, S S S, ಹೌದು. So when you talking about different regions, languages, culture, or as a cyclist ನಾನು ಈ ಕಾಶ್ಮೀರ್ ಟು ಕನ್ಯಾಕುಮಾರಿ ಜರ್ನಿ ನಾನು ಏನು ನೋಡಿದೆ, ಅದರಲ್ಲಿ I was able to see what our country is, why our country is called Incredible India ಅಂತ.
Wow,
I would love to just share that experience because you brought this point: culture, people, place, heritage. Now, when we started in Jammu back then, ಸುಮಾರು ಒಂದು 10 ಡಿಗ್ರಿ ಟೆಂಪ್ರೇಚರ್ ಇತ್ತು. It was still picking up cold, on 8 ಇಂದ 10 ಡಿಗ್ರೀಸ್ ಇತ್ತು. We started from Jammu, and when we ate something there, ಅಲ್ಲಿ ಬಾಸ್ಮತಿ ಜಿಯೋ ಟ್ಯಾಗ್ ಬಾಸ್ಮತಿ ರೈಸ್ ಇದೆ. ಅಂದರೆ ಅದೊಂದು it is a recognised ಇದು, ಒಂದೊಂದು ಇಷ್ಟಿಷ್ಟು ದೊಡ್ಡದು ಇರುತ್ತೆ basmati, and it is a nice thing to experience as a tourist.
geographical index ಇದು ಕೂಡ.
So ಅಲ್ಲಿ ಹೋದಾಗ ಅದನ್ನು ತಿನ್ಕೊಂಡು ನಂತರ ಅಲ್ಲಿಂದ ಹಂಗೆ ಮುಂದೆ ಹೋದ್ವಿ. So when we came to Punjab, they not have basmati rice, but then they have rotis.
Roti, Amritsari channa.
ಹಾಂ, ಅಂದರೆ ಎಷ್ಟು ಬ್ಯೂಟಿಫುಲ್ ಆಗಿತ್ತು ಕಲ್ಚರ್. ಆಮೇಲೆ ಅವತ್ತಿನ ದಿವಸ ಅಲ್ಲಿ ಏನಿತ್ತಂದರೆ, Punjab was like a happy place for us. ಏನಕ್ಕೆ ಅಂದರೆ ಅಲ್ಲಿ ಸ್ಕೂಲ್ಗೆ ಆ ಹೈವೇಲಿ ಯಾವ ಸ್ಕೂಲ್ ಇತ್ತು, they were given a holiday and all the students were made to stand on the road, and we had this very beautiful reception saying they all dance with us, they made us dance, and it was a very nice moment. So ಜಮ್ಮುಲ್ ನಾವು ಸ್ಟಾರ್ಟ್ ಮಾಡಿದಾಗ ಒಂದು ಎಕ್ಸ್ಪೀರಿಯನ್ಸ್. ಅದೇ ಥರ ಪಂಜಾಬ್ ಬಂದಾಗ the people, the culture, ಅವ್ರಿಗೆ they are recognizing us that we have come from different place and they are recognizing us, we are here for a cause. ಆ ಥರ ಹಂಗೆ ಮುಂದೆ ಬಂದ್ವಿ.
Punjab ಆದಮೇಲೆ ನೆಕ್ಸ್ಟ್ ಹಂಗೆ ರಾಜಸ್ಥಾನ್ ಬಂದ್ವಿ. ರಾಜಸ್ಥಾನ್ ಬಂದಾಗ that's when I understood why people wear turbans ಅಂತ. ಯಾಕೆಂದರೆ ಅವತ್ತು ನಾವು ಅಲ್ಲಿ ಸೈಕಲ್ ತುಳಿಬೇಕಾದ್ರೆ ಹತ್ತಿ ಹಾಕೊಂಡಿದ್ವಿ. ಹೀಟ್ ವೇವ್ಸ್, ಸೊ ಎಷ್ಟು ಬಿಸಿ ಗಾಳಿ ಇರುತ್ತೆ ಅಂದರೆ ಒಂಥರ ಹಬೆ ಒಳಗೆ ಸೈಕಲ್ ತುಳಿತಾ ಇದ್ದೀರಾ ಅಂತ ಅನ್ಸುತ್ತೆ. 10 ಡಿಗ್ರಿ ಇದ್ದಾಗ ಸ್ಟಾರ್ಟ್ ಮಾಡಿದ್ದು. When we came to Rajasthan, it was about 45, 46 degrees. And I was able to see why people are wearing turbans or something. Maybe that is the reason ಅಂತ ಅನಿಸ್ತು. ಆ್ಯಂಡ್ ಅಲ್ಲಿ ಏನು ತಿಂತಾಯಿದ್ರು ಆಹಾರ ಅದು ಬೇರೆ ಇತ್ತು. ಜಮ್ಮುಲಿ ಏನು ತಿಂತಾಯಿದ್ರು ಬೇರೆ ಇತ್ತು, ಪಂಜಾಬಲ್ಲಿ ಏನಿತ್ತು ಬೇರೆ ಇತ್ತು. ಆಮೇಲೆ ಅವ್ರ ಫಿಸಿಕ್ಕು ಅಷ್ಟೇ. ನೀವು ಜಮ್ಮು ಕಾಶ್ಮೀರಲ್ಲಿ ಎಲ್ಲರೂ ನೋಡಿದ್ರೆ ಯಾರೋ ಒಬ್ರನ್ನ ಒಂದು ಸ್ವಲ್ಪ ಫೇರ್ ಆಗಿರ್ತಾರೆ and their personality and build is completely different. They have mountains.
The huge, mostly Afghan type.
ಹಾಂ, the mountains ಇರುತ್ತೆ and their jaw lines ಎಲ್ಲ ಒಂದು ಸ್ವಲ್ಪ ನ್ಯಾರೋ ಆಗಿರುತ್ತೆ, ಒಂದು ಸ್ವಲ್ಪ ಯಾರು ತುಂಬ ದಪ್ಪಕ್ಕೆ obese ಆಗಿರೋರು.
Very well chiseled.
ಹಾಂ, ಎಸ್, ಆ ಥರ ಇದ್ರು. ಪಂಜಾಬ್ ಬಂದಾಗ they're all very tall, hefty and ಒಂದೊಂದು ಕೈನೂ ಒಂಥರ ದಪ್ಪಕ್ಕೆ. You know that there is a very famous dialogue ಅಲ್ವಾ, ಅದೇನು ಮೇರಾ ಹಾತ್ ಹಾ ಡಾಯ್ ಹಾತ್ ಆ ಥರ.
Dhai hat.
So I was able to see that actually. And when we came to Rajasthan, people are lean, they are a little of dark complex. I'm not trying to be judgmental or I'm not trying to be,
That's the beauty of each place.
that's a beauty of things, say. So ಅಲ್ಲಿ ಪಂಚೆ ಈ ಥರ ಹಾಕೊಳ್ಳೋದು, ಇಲ್ಲಾಂದರೆ ಒಂದು ಜುಬ್ಬ ಹಾಕೊಳ್ಳೋದು. I was thinking maybe this place is meant, ಅಂದರೆ ಇವಾಗ ಜಮ್ಮುಲಿ ಆ ಥರ ಹಾಕೊಂಡಿದ್ದು ನಾನು ಸರ್ವೈವ್ ಆಗೋಕ್ಕಾಗಲ್ಲ. I have to wear a very proper equipped gears for things like that.